ಈಗ ಯಾದವಾಡದ್ರ ಪೆನಲ್ ನಿಂತಾರೆ, ಮತ್ತು ಬೇರೆ ಇಬ್ಬರು ಪೆನಲ್ ನಿಂತಾರೆ. ಯಾದವಾಡದ ಪೆನಲ್ಗೆ ಯಾಕೆ ನಾವು ಮಾಡಬೇಕಂದ್ರೆ, ಇದನ್ನು ತಗೊಳ್ಳೋ ಮುಂದೆ ಸಾಲದೊಳಗಿತ್ತು ಯಾವುದು ಇದು ಫ್ಯಾಕ್ಟ್ರಿ. ಆ ನಂತರ ಹಂತ ಹಂತವಾಗಿ ತುಂಬಿಸಿ ಅದನ್ನು ತುಂಬಿ ಈಗ ಸ್ವಂತ ಸ್ವಂತ ಫ್ಯಾಕ್ಟ್ರಿ ಆಗೈತಿ. ಮತ್ತು ಪ್ರತಿ ವರ್ಷ ಷೇರುದಾರರಿಗೆ ಅರ್ಧ ಬೆಲೆಯಲ್ಲಿ ಸಕ್ಕರೆ ಕೊಡ್ತಾರೆ. ಮತ್ತು ಈ ಥರ ಅಲ್ಲಿ ನಮ್ಮ ಸಾಲ ಮುಕ್ತ ಫ್ಯಾಕ್ಟ್ರಿ ಎಲ್ಲಿ ನೋಡಿಲ್ಲ ನಾವು, ನನ್ನ ಅಂದಾಜು. ಅದಕ್ಕೆ ನಾವು ಈ ಸಲನೂ ನಾವು ಯಾರಿಗಪ್ಪ ಅಂದ್ರೆ ಯಾವ್ದೋಡ ಪೆನಲ್ಗೆ ಅಷ್ಟಕ್ಕಷ್ಟು ಓಟ್ ಅವ್ರಿಗೆ ಕೊಟ್ಟರೆ ಅದು ಪೆನಲ್ ಮತ್ತೆ ಆರಿಸಿ ಬರ್ತೈತಿ. ಅವ್ರಿಗೊಂದು ಕೊಡೋದು ಇವ್ರಿಗೊಂದು ಕೊಡೋದು ಅದನ್ನು ನಾವು ಮಾಡಬಾರ್ದು. ನಿಜ ಹೇಳ್ಬೇಕಂದ್ರೆ ಅದು ಅಷ್ಟಕ್ಕಷ್ಟು ಓಟ್ ನಮ್ಮ ಏನು ನಮ್ಮ ನೇಕಾರಪೇಟೆಗೆ ಏನದು ಅಟ್ರು ನಾವು ಕೇಳ್ಕೊಳ್ದಂದ್ರೆ ಅಟ್ರು ಓಟ್ ನಾವು ಯಾವ್ದಾದ್ರು ಪೆನಲಿಗೆ ಹಾಕಿ ಅಂದ್ರೆ ಮತ್ತೆ ಇದೇ ಆಡಳಿತ ಬರ್ತೈತಿ, ಮತ್ತು ಇನ್ನೂ ಇದು ಅಭಿವೃದ್ಧಿ ಆಕತ್ತಂತ ನನ್ನ ಅನಿಸಿಕೆ.
ಓಕೆ, ತಾವು ಯಾವ ರೀತಿ ಪ್ರಚಾರ ಮಾಡ್ತೀರಿ ಮತ್ತು ಪ್ರಚಾರದ ವಾತಾವರಣ ಯಾವ ರೀತಿ ಇದೆ?
ಈಗ ನಾವು ಈಗಾಗಲೇ ನಮ್ಮ ನೇಕಾರಪೇಟೆ ಒಳಗೆ ನಾವು ಎಲ್ಲ ಪ್ರತಿಯೊಂದು ಮನೆಗೂ ಹೋಗಿವಿ ನಾವು. ಇಂಥ ಮನೆ ಅಂದಿಲ್ಲ, ಹೋಟೆಲ್ ಇಷ್ಟು ಒಂದು ತಕ್ಕೊಂಡು ಡ ವರ್ಗದ್ದಾತಿ ಇದು ಅ ವರ್ಗದ್ದು ಎಲ್ಲ ನಾವು ಪ್ರಚಾರ ಮಾಡಲಾಗಿ ಅಗದಿ ನಮಗೆ ಏನು ನೀವು ಮನೆಯವ್ರಿದ್ದಂಗೆ ಯಾಕೆ ಬರ್ತೀರಿ ನೀವು, ನಾವು ಹಾಕಿ ನಿಮಗೆ ಹಾಕ್ತೀವಲ್ಲ ಅನ್ನೋ ವಾತಾವರಣ ಬಂದೈತಿ. ಅಂದ್ರೆ ಅಷ್ಟು ಹಾಕ್ತಾರೆ ಅನ್ನೋದು ಶುದ್ಧ. ಹಂಗೆ ಹ್ಞೂಪ್ಪ ಅಂದ್ರೆ ಏನಾಕತಿ, ಹೇಳಿ ಕಳ್ಸಂಗೆ ಆಕತಿ. ಅಗದಿ ನಮಗೆ ಆತ್ಮೀಯವಾಗಿ ಯಾರು ಹಾಕ್ತೀವಂತಾರೆ, ಅದಕ್ಕೆ ನಮಗೆ ಇದೇನೈತಿ ಗ್ಯಾರಂಟಿ ಐತಿ ನಮಗೆ.